Virat ಕೊಹ್ಲಿಯನ್ನು ದಾಖಲೆಯ ಸರದಾರ ಎಂದರೆ ತಪ್ಪಾಗಲಾರದು. ಅವರು ಬ್ಯಾಟಿಂಗ್ ಮೂಲಕ ಈಗಾಗಲೇ ಸಾಕಷ್ಟು ದಾಖಲೆಗಳನ್ನು ಬರೆದಿದ್ದಾರೆ. ಇದೀಗ ಅವರು ಫೀಲ್ಡಿಂಗ್ನಲ್ಲಿಯೂ ನೂತನ ಮೈಲಿಗಲ್ಲು ಸ್ಥಾಪಿಸಿದ್ದಾರೆ. ಅಂತಾರಾಷ್ಟ್ರೀಯ cricket ನಲ್ಲಿ ಅತಿ ಹೆಚ್ಚು ಕ್ಯಾಚ್ಗಳನ್ನು ಪಡೆದ ಮೊದಲ ಭಾರತೀಯ ಆಟಗಾರ ಸಾಧನೆಗೆ virat kohli ಭಾಜನರಾಗಿದ್ದಾರೆ. ಈ ವೇಳೆ ಅವರು ಟೀಂ ಇಂಡಿಯಾ ಮಾಜಿ ನಾಯಕ ರಾಹುಲ್ ದ್ರಾವಿಡ್ ಅವರನ್ನ ಹಿಂದಿಕ್ಕಿದ್ದಾರೆ. ಮಂಗಳವಾರ ದುಬೈ ಇಂಟರ್ನ್ಯಾಷನಲ್ ಕ್ರೀಡಾಂಗಣದಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ icc champions trophy ಟೂರ್ನಿಯ ಸೆಮಿಫೈನಲ್ ಪಂದ್ಯದಲ್ಲಿ virat kohli ಈ ವಿಶೇಷ ದಾಖಲೆ ಮಾಡಿದ್ದಾರೆ. ಆಸ್ಟ್ರೇಲಿಯಾ ಇನ್ನಿಂಗ್ಸ್ 27ನೇ ಓವರ್ನಲ್ಲಿ ರವೀಂದ್ರ ಜಡೇಜಾ ಬೌಲಿಂಗ್ನಲ್ಲಿ ಆಸ್ಟ್ರೇಲಿಯಾದ ಬ್ಯಾಟರ್ ಜಾಶ್ ಇಂಗ್ಲಿಸ್ ಕ್ಯಾಚ್ ಪಡೆಯುವ ಮೂಲಕ virat kohli ದಾಖಲೆ ಬರೆದಿದ್ದಾರೆ. ಇತಿಹಾಸ ಬರೆದ virat kohli. ಏಕದಿನ cricket ನಲ್ಲಿ ಅತಿ ಹೆಚ್ಚು ಕ್ಯಾಚ್ಗಳನ್ನು ಪಡೆದ ಪಟ್ಟಿಯಲ್ಲಿ ಮಾಜಿ ನಾಯಕ ಮೊಹಮ್ಮದ್ ಅಜರುದ್ದೀನ್ ದಾಖಲೆ ಮುರಿದ ಕೆಲವೇ ದಿನಗಳಲ್ಲಿ virat kohli ಮತ್ತೊಂದು ಮಹತ್ವದ ದಾಖಲೆ ಬರೆದಿದ್ದಾರೆ. ಎಲ್ಲ ಸ್ವರೂಪದಲ್ಲಿಯೂ virat kohli 335 ಕ್ಯಾಚ್ಗಳನ್ನು ಪಡೆದಿದ್ದಾರೆ. ಆ ಮೂಲಕ ಅಂತಾರಾಷ್ಟ್ರೀಯ cricket ನಲ್ಲಿ 334 ಕ್ಯಾಚ್ಗಳನ್ನು ಪಡೆದಿರುವ ರಾಹುಲ್ ದ್ರಾವಿಡ್ ಅವರನ್ನು ಕೊಹ್ಲಿ ಹಿಂದಿಕ್ಕಿದ್ದಾರೆ. ಭಾರತದ ಪರ ದ್ರಾವಿಡ್ 332 ಕ್ಯಾಚ್ಗಳನ್ನು ಪಡೆದಿದ್ರೆ ಏಷ್ಯಾ ಪರ ಆಡುವಾಗ ಇನ್ನುಳಿದ 2 ಕ್ಯಾಚ್ ಪಡೆದಿದ್ದಾರೆ. ಕೊಹ್ಲಿ ಹಾಗೂ ರಾಹುಲ್ ದ್ರಾವಿಡ್ ಬಿಟ್ಟರೆ ಭಾರತದ ಪರ ಯಾವುದೇ ಆಟಗಾರ 300ಕ್ಕೂ ಅಧಿಕ ಕ್ಯಾಚ್ಗಳನ್ನು ಪಡೆದಿಲ್ಲ. ಅಂತಾರಾಷ್ಟ್ರೀಯ cricket ನಲ್ಲಿ ಅತಿ ಹೆಚ್ಚು ಕ್ಯಾಚ್ಗಳನ್ನು ಪಡೆದ ಕ್ರಿಕೆಟಿಗರು virat kohli 336 ಕ್ಯಾಚ್ಗಳು, ರಾಹುಲ್ ದ್ರಾವಿಡ್ 334 ಕ್ಯಾಚ್ಗಳು, ಮೊಹಮ್ಮದ್ ಅಜರುದ್ದೀನ್ 261 ಕ್ಯಾಚ್ಗಳು, ಸಚಿನ್ ತೆಂಡೂಲ್ಕರ್ 256 ಕ್ಯಾಚ್ಗಳು, ರೋಹಿತ್ ಶರ್ಮಾ 223 ಕ್ಯಾಚ್ಗಳು. ಅಗ್ರಸ್ಥಾನದಲ್ಲಿ ಮಹೇಲ ಜಯವರ್ಧನೆ. ಅಂತಾರಾಷ್ಟ್ರೀಯ cricket ನಲ್ಲಿ ಅತಿ ಹೆಚ್ಚು ಕ್ಯಾಚ್ಗಳನ್ನು ಪಡೆದ ಕ್ರಿಕೆಟಿಗರ ಪಟ್ಟಿಯಲ್ಲಿ ಶ್ರೀಲಂಕಾ ದಿಗ್ಗಜ ಮಹೇಲ ಜಯವರ್ಧನೆ ಅಗ್ರಸ್ಥಾನದಲ್ಲಿದ್ದಾರೆ. ಅವರು 440 ಕ್ಯಾಚ್ಗಳನ್ನು ಪಡೆದಿದ್ದಾರೆ. ಎರಡನೇ ಸ್ಥಾನದಲ್ಲಿ ರಿಕಿ ಪಾಂಟಿಂಗ್ ಹಾಗೂ ರಾಸ್ ಟೇಲರ್ ಮೂರನೇ ಸ್ಥಾನದಲ್ಲಿದ್ದಾರೆ. ನೇಥನ್ ಎಲ್ಲಿಸ್ ಕ್ಯಾಚ್ ಪಡೆದ ಕೊಹ್ಲಿ ಏಕದಿನ cricket ನಲ್ಲಿ ಅತಿ ಹೆಚ್ಚು ಕ್ಯಾಚ್ ಪಡೆದ ಎರಡನೇ ಆಟಗಾರ ಎನಿಸಿಕೊಂಡಿದ್ದಾರೆ. virat kohli 161 ODI ಕ್ಯಾಚ್ ಹಿಡಿದಿದ್ದು ಆಸ್ಟ್ರೇಲಿಯಾ ದಿಗ್ಗಜ ರಿಕಿ ಪಾಂಟಿಂಗ್ ಅವರನ್ನ ಹಿಂದಿಕ್ಕಿದ್ದಾರೆ. ಟೆಸ್ಟ್ cricket ನಲ್ಲಿ 121 ಕ್ಯಾಚ್ಗಳನ್ನು ಪಡೆದಿರುವ virat kohli ಮೂರನೇ ಭಾರತೀಯ ಆಟಗಾರ ಎನಿಸಿಕೊಂಡಿದ್ದಾರೆ. ರಾಹುಲ್ ದ್ರಾವಿಡ್ ಹಾಗೂ ವಿವಿಎಸ್ ಲಕ್ಷ್ಮಣ್ ಅವರು ಈ ಪಟ್ಟಿಯಲ್ಲಿ ಅಗ್ರ 2 ಸ್ಥಾನಗಳಲ್ಲಿದ್ದಾರೆ. ಇನ್ನು ಕೊಹ್ಲಿ T20 cricket ನಲ್ಲಿ 54 ಕ್ಯಾಚ್ ಪಡೆದಿದ್ದಾರೆ.